ಕರ್ನಾಟಕದ ಸಾಹಸಿ ಉದ್ಯಮಿ, ಸಾಧಕ, ಕಾಫಿ ಡೇ ಮಾಲಕ ವಿ ಜಿ ಸಿದ್ಧಾರ್ಥ್ ಅವರ ದುರಂತ ಅಂತ್ಯ ಈಗ ಮತ್ತೆ ಚರ್ಚೆಗೆ ಬಂದಿದೆ. ಅದಕ್ಕೆ ಕಾರಣ ಆಗಿರೋದು ಇನ್ನೊಬ್ಬ ಬಹಳ ದೊಡ್ಡ ಉದ್ಯಮಿ ಹಠಾತ್ ಹಾಗೆ ಅಷ್ಟೇ ಆಘಾತಕಾರಿ ನಿರ್ಗಮನ. ಆ ಉದ್ಯಮಿ ಹೆಸರು ಸಿ ಜೆ ರಾಯ್. ಕೇರಳ ಮೂಲದವರು ಈ ಸಿ ಜೆ ರಾಯ್. ಬೆಂಗಳೂರನ್ನ ಕೇಂದ್ರವಾಗಿಟ್ಕೊಂಡು ದೇಶ ವಿದೇಶಗಳಲ್ಲಿ ರಿಯಲ್ ಎಸ್ಟೇಟ್ ನ ಬೃಹತ್ ಸಾಮ್ರಾಜ್ಯವನ್ನೇ ಕಟ್ಟಿ ಬೆಳೆಸಿದವರು. ಅವ್ರ ಕಂಪನಿಯ ಹೆಸರು ಕಾನ್ಫಿಡೆಂಟ್ ಗ್ರೂಪ್. ಅಂತ ಒಬ್ಬ ದೊಡ್ಡ ಉದ್ಯಮಿ, ನೂರಾರು ಕೋಟಿಯ ಒಡೆಯ ನಿನ್ನೆ ಇಡೀ ಬೆಂಗಳೂರನ್ನ, ರಾಜ್ಯವನ್ನ ಬೆಚ್ಚಿ ಬೀಳಿಸುವ ರೀತಿ ತಮ್ಮ ಬದುಕನ್ನ ಮುಗಿಸಿದ್ದಾರೆ. ಎಲ್ಲಿ ತನ್ನ ಉದ್ಯಮವನ್ನ ಇನ್ನಷ್ಟು ಮತ್ತಷ್ಟು ಬೆಳೆಸುವಂತ ಒಂದು ಕೆಲಸವನ್ನ ಮಾಡ್ಬೇಕಾಗಿತ್ತೋ ಅದೇ ಕಚೇರಿಯಲ್ಲಿ ತನಗ್ ತಾನೇ ಗುಂಡಿಕೊಂಡು ಜೀವ ಕಳ್ಕೊಂಡಿದ್ದಾರೆ. ಎಷ್ಟು ದೊಡ್ಡ ದುರಂತ ಅಲ್ವಾ ಇದು? ಉದ್ಯಮ ರಂಗಕ್ಕೆ ಎಂಥ ಆಘಾತಕಾರಿ ಸುದ್ದಿ ಇದು ಅಂತ ಒಮ್ಮೆ ಯೋಚನೆ ಮಾಡಿ ನೋಡಿ. ಒಬ್ಬ ವ್ಯಕ್ತಿ ತೀರಾ ಸಣ್ಣ ರೀತಿಯಲ್ಲಿ ವ್ಯಾಪಾರವನ್ನ ಶುರು ಮಾಡಿ ಎರಡು ದಶಕಗಳಲ್ಲಿ ಇಡೀ ದೇಶನೇ ಗುರುತಿಸುವಂತಹ ಬಹಳ ದೊಡ್ಡ ಉದ್ಯಮಿಯಾಗಿ ಬೆಳೀತಾನೆ. ನೂರಾರು ವಾಣಿಜ್ಯ ಯೋಜನೆಗಳನ್ನ ಜಾರಿಗೊಳಿಸ್ತಾನೆ. ಸಾವಿರಾರು ಜನರು ಮನೆ ಕಟ್ಟಿಸ್ಕೊಳ್ಳುವಂತಹ ಒಂದು ಕನಸನ್ನ ನನಸು ಮಾಡ್ತಾನೆ. ಅದು ಎಷ್ಟೋ ಜನರಿಗೆ ಉದ್ಯೋಗಾವಕಾಶವನ್ನ ಕಲ್ಪಿಸಿ ಸಾವಿರಾರು ಕುಟುಂಬಗಳಿಗೆ ಆಸರೆ ಆಗ್ತಾನೆ. ಹಲವು ರಾಜ್ಯಗಳಲ್ಲಿ, ದೇಶ ವಿದೇಶಗಳಲ್ಲಿ ಉದ್ಯಮವನ್ನ ಬೆಳೆಸ್ತಾನೆ. ತಾನು ಕೂಡ ಜೀವನದಲ್ಲಿ ಬಯಸಿದಂಥ ಎಲ್ಲಾ ವಿಲಾಸಿ ಸೌಲಭ್ಯ ಸವಲತ್ತುಗಳನ್ನ ಪಡೆದು ಖುಷಿ ಪಡ್ತಾನೆ. ನೋಡಿ, ನಾನು ಉದ್ಯಮದಲ್ಲಿ ಬೆಳೆದು ಇಷ್ಟೆಲ್ಲಾ ಸಂಪಾದಿಸಿದೆ ಅಂತ ಖುಷಿಯಿಂದಾನೆ ಹೇಳ್ಕೊಳ್ತಾನೆ. ನೀವು ಹೀಗೆ ಸಂಪಾದಿಸಿ ಸುಖವಾಗಿರ್ಬಹುದು ಅಂತ ಸಲಹೆ ಕೊಡ್ತಾನೆ. ಎಲ್ಲಕ್ಕಿಂತ ಮುಖ್ಯವಾಗಿ ಸಾಲವನ್ನೇ ಮಾಡ್ದೇನೆ ಇದನ್ನೆಲ್ಲ ಸಾಧಿಸ್ತಾನೆ. ಸಮಾಜ ಸೇವೆಯನ್ನು ಕೂಡ ಮಾಡ್ತಾನೆ. ಒಂದು ಸಾಲ ಇರ್ಲಿಲ್ಲ, ವೈರಿಗಳಿರ್ಲಿಲ್ಲ, ಒಂದು ಬೆದರಿಕೆ ಇರ್ಲಿಲ್ಲ, ಕೌಟುಂಬಿಕ ಸಮಸ್ಯೆಗಳು ಕೂಡ ಇರ್ಲಿಲ್ಲ. ಅಂಥ ಉದ್ಯಮಿಯೊಬ್ಬ ಹಾಡಹಗಲೇ ತನ್ನದೇ ಕಚೇರಿಯಲ್ಲಿ ತನ್ನದೇ ಪಿಸ್ತೂಲ್ನಿಂದ ಗುಂಡಿಕೊಂಡು ಜೀವ ಬಿಡುವಂತಹ ಒಂದು ಅಗಾಧ ಒತ್ತಡ ಅದೇನಿರಬಹುದು? ಇಷ್ಟು ದೊಡ್ಡ ಉದ್ಯಮವನ್ನ ಕಟ್ಟಿ ಬೆಳೆಸುವಾಗ ಅದೆಷ್ಟು ಒತ್ತಡಗಳನ್ನ ಸಿ ಜೆ ರಾಯ್ ಅವರು ನಿರ್ವಹಿಸಿರಲ್ಲ. ಅಂಥವರಿಗೆ ಈಗ ಸಹಿಸಲಾಗದಂಥ ಒತ್ತಡ ಅದೇನಿತ್ತು? ಎಲ್ಲಿಂದ ಅಷ್ಟೊಂದು ಒತ್ತಡ ಇತ್ತು? ಒಬ್ಬ ಉದ್ಯಮಿ ಅಂತ ಅಂದ್ರೆ ನಮ್ಮ ಆರ್ಥಿಕ ವ್ಯವಸ್ಥೆಯ ಒಂದು ಪ್ರಮುಖ ಅಂಗ. ಆತನ ಉದ್ಯಮದಿಂದಾಗಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಅದು ಎಷ್ಟೋ ಕುಟುಂಬಗಳು ಜೀವನೋಪಾಯವನ್ನ ಕಂಡುಕೊಳ್ತವೆ. ಅಂಥ ಉದ್ಯಮಿನೇ ನನಗಿನ್ನೂ ಬದುಕೋದಿಕ್ ಸಾಧ್ಯ ಇಲ್ಲ ಅಂತ ಈ ರೀತಿ ಹೊರಟು ಬಿಟ್ರೆ ಇದಕ್ಕಿಂತ ಬೇಸರದ ಸಂಗತಿ ಬೇರೆ ಏನಿದೆ? ಕೇರಳದ I T ಅಧಿಕಾರಿಗಳು ಅವ್ರ ಕಚೇರಿಯಲ್ಲಿ ಪರಿಶೀಲನೆಯನ್ನ ನಡೆಸ್ತಾ ಇರುವಾಗ್ಲೇ ಸಿ ಜೆ ರಾಯ್ ಅವರು ಗುಂಡಿಕೊಂಡು ಪ್ರಾಣ ಬಿಟ್ಟಿದ್ದಾರೆ. ಥಳುಕು ಬೆಳಕಿನ ವಿಲಾಸಿ ಬದುಕಿನ ಹಿಂದೆ ಅದು ಎಂಥ ಒತ್ತಡ ಅವರಿಗಿತ್ತು ಅನ್ನೋದು ಈಗ ಎಲ್ಲರನ್ನೂ ಕಾಡ್ತಾ ಇರುವಂತಹ ಪ್ರಶ್ನೆ ಆಗಿದೆ ಇದು. I T ಅಧಿಕಾರಿಗಳ ಕಿರುಕುಳನೇ ಸೋದರನ ಸಾವಿಗೆ ಕಾರಣ ಅಂತ ರಾಯ್ ಅವರ ಸೋದರ ಸಿ ಜೆ ಬಾಬು ಅವರು ಹೇಳಿದ್ದಾರೆ. ನನ್ನ ಸೋದರನಿಗೆ ಆತ್ಮಹತ್ಯೆ ಮಾಡಿಕೊಳ್ಳುವಂತಹ ಬೇರೆ ಯಾವುದೇ ಕಾರಣನೇ ಇರಲಿಲ್ಲ ಅಂತ ಕೂಡ ಬಾಬು ಹೇಳಿದ್ದಾರೆ.
ಇದ್ರ ಬಗ್ಗೆ ಸಮಗ್ರ ತನಿಖೆ ಆಗ್ಬೇಕು. ಉದ್ಯಮಿ ತೆರಿಗೆಯನ್ನ ತಪ್ಪಿಸಿದ್ರೆ ಅದಕ್ಕೆ ಕಾನೂನು ಕ್ರಮ ಆಗ್ಲೇಬೇಕು. ಆದ್ರೆ ತೆರಿಗೆ ವಿಚಾರಣೆ ಹೆಸರಿನಲ್ಲಿ ಅನಗತ್ಯವಾಗಿ ಕಿರುಕುಳ ಆಗಿದ್ರೆ ಅದರ ನಿಷ್ಪಕ್ಷ ತನಿಖೆಯು ಕೂಡ ನಡೆದು ತಪ್ಪಿತಸ್ಥರ ವಿರುದ್ಧ ಕ್ರಮ ಆಗ್ಬೇಕಾಗಿದೆ. ಈಗ I T, E D ಅಂತ ಕೇಂದ್ರೀಯ ತನಿಖಾ ಸಂಸ್ಥೆಗಳ ಕಾರ್ಯವೈಖರಿಯನ್ನ ನೋಡಿದಂತ ಯಾರಿಗಾದ್ರೂ ಕೂಡ ಈ ಸಂಶಯ ಬಾರದೇ ಇರೋದಿಲ್ಲ. ಆದ್ರೆ ಸಮಗ್ರ ತನಿಖೆ ಬಳಿಕಾನೇ ನಿಜವಾಗಿನೂ ಏನಾಗಿದೆ ಅಂತ ಗೊತ್ತಾಗ್ಬೇಕಾಗಿದೆ. ಕಾನ್ಫಿಡೆಂಟ್ ಅಂತಾನೆ ಹೆಸರಿರುವ ಬೃಹತ್ ಕಂಪನಿ ಕಟ್ಟಿದಂತಹ ಸಾಹಸಿ ಬದುಕುವ ಕಾನ್ಫಿಡೆನ್ಸ್ ಅನ್ನೇ ಕಳ್ಕೊಂಡಿದ್ದು ಅದೆಷ್ಟು ದೊಡ್ಡ ದುರಂತ ಅಲ್ವಾ? ಇದು ವ್ಯವಸ್ಥೆಯ ಕಿರುಕುಳವನ್ನ ತಡೆಯಲಾಗದೆ ನಡೆದಂತಹ ಆತ್ಮಹತ್ಯೆನ ಅಥವಾ ಅತಿ ಆತ್ಮವಿಶ್ವಾಸದಿಂದ ಮಾಡ್ಕೊಂಡಂತಹ ಪ್ರಮಾದಗಳಿಂದ ಆದಂತಹ ಸಾವ? ವೀಕ್ಷಕರೇ, ಈ ಕುರಿತು ನೀವೇನ್ ಹೇಳ್ತೀರಿ, ನಿಮ್ಗೇನ್ ಅನ್ಸುತ್ತೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ನೀವಿನ್ನೂ Vartha Bharati ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡ್ಬಿಡಿ. ನಮ್ಮ ವಿಡಿಯೋಗಳನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಅದ್ರ ಕುರಿತಾಗಿ ನಿಮ್ಗೇನ್ ಅಭಿಪ್ರಾಯಗಳಿದೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗ್ ತಿಳಿಸಿ. ಹಾಗೆ ನಿಮ್ಗೆ ಇಷ್ಟವಾದಂತಹ ವಿಡಿಯೋಗಳ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. Thank you. Trump Iran ಮೇಲೆ ದಾಳಿ ಮಾಡೋದ್ರ ಬಗ್ಗೆ ಹಲವಾರು ಸಲ ತಮ್ಮ ಹೇಳಿಕೆಗಳನ್ನು ನೀಡಿದ್ದಾರೆ. ದಾಳಿ ಮಾಡದೇ ಇರೋದ್ರ ಬಗ್ಗೆಯೂ ಕೂಡ ಹಲವಾರು ಹೇಳಿಕೆಗಳನ್ನ ನೀಡಿದ್ದಾರೆ. ಇರಾನ್ ಮೇಲೆ ದಾಳಿ ನಡೆಯೋದಿಲ್ಲ ಅಂತ ಅವ್ರು ಮತ್ತೊಮ್ಮೆ ಹೇಳಿದ್ದಾರೆ. ಆದ್ರೆ ಇರಾನ್ ವಿರುದ್ಧ ಯುದ್ಧ ನೌಕೆಗಳನ್ನ ನಿಯೋಜಿಸಿರುವಂತಹ ರೀತಿಯನ್ನ ನೋಡಿದ್ರೆ ಟ್ರಂಪ್ ಹೇಳಿಕೆ ನಂಬಲರ್ಹ ಅಂತ ಅನ್ಸೋದಿಲ್ಲ. ಅಮೆರಿಕ ಇರಾನ್ ಮೇಲೆ ದಾಳಿ ಮಾಡೋದಿಲ್ಲ ಅನ್ನುವಂಥ ಖಾತರಿ ಏನೂ ಇಲ್ಲ. ತಜ್ಞರು ಇರಾನ್ ಅನ್ನ ಮೋಸಗೊಳಿಸಬಾರದು ಅಂತ ಹೇಳ್ತಾರೆ. ಟ್ರಂಪ್ ದಾಳಿ ಮಾಡಿದ್ರೆ ಹಿಂದೆಂದೂ ಮಾಡಿರದ ರೀತಿಯಲ್ಲಿ ಪ್ರತಿಕ್ರಿಯೆಯನ್ನ ನೀಡೋದಾಗಿ ಇರಾನ್ ಹೇಳಿದೆ. ಹಾಗೆ ಈ ನಡುವೆ ಅಮೆರಿಕದ ಹನ್ನೊಂದು ವಿಮಾನವಾಹಕ ನೌಕೆಗಳಲ್ಲಿ ಒಂದಾಗಿರುವಂತಹ ಅಬ್ರಹಾಂ ಲಿಂಕನ್ ಅನ್ನುವಂತಹ ಅತ್ಯಾಧುನಿಕ ಪರಮಾಣು ಚಾಲಿತ ನೌಕೆಯ ಬಗ್ಗೆ ಕಥೆಗಳು ಹರಡಿವೆ. ಇದು ಸ್ವತಃ ಸಂಪೂರ್ಣ ಯುದ್ಧ ಭೂಮಿಯಾಗಿದೆ. ಇದು ಸಮುದ್ರದಲ್ಲಿ ಅತ್ಯಂತ ಶಕ್ತಿಶಾಲಿ ವೇದಿಕೆ ಅಂತ ಹೇಳಲಾಗುತ್ತೆ. ಇದು ಐದ್ ಸಾವಿರಕ್ಕೂ ಹೆಚ್ಚು ಜನರಿಗೆ ಅವಕಾಶವನ್ನ ಕಲ್ಪಿಸುತ್ತೆ ಮತ್ತೆ ಸ್ವತಃ ಒಂದು ನಗರಕ್ಕೆ ಸಮಾನಾಗಿರುತ್ತೆ. ಇದು ವಾಯುಗಾಮಿ ನಿಯಂತ್ರಣ ಮತ್ತೆ ಕಮಾಂಡ್ ವ್ಯವಸ್ಥೆಯನ್ನ ಹೊಂದಿದೆ. ಅರವತ್ತರಿಂದ ಎಪ್ಪತ್ತು ಯುದ್ಧ ಜೆಟ್ಗಳು ಅದರಿಂದ ಹಾರಬಹುದು. ಅವುಗಳನ್ನ ಇಲ್ಲಿ ನಿಲ್ಲಿಸಲಾಗಿದೆ. ಈ ವಿಮಾನಗಳ ಜೊತೆಗೆ ಮೂರು ಕ್ಷಿಪಣಿ ವಿಧ್ವಂಸಕಗಳು ಕೂಡ ಇರಾನ್ಗೆ ಬಂದಿವೆ. ಇನ್ನು ಈ ಯೋಜನೆ ಇರಾನ್ಗೆ ಎಷ್ಟು ಹತ್ತಿರದಲ್ಲಿದೆ ಅಂತ ಅಂದ್ರೆ ಟ್ರಂಪ್ ಇರಾನ್ ಮೇಲೆ ದಾಳಿ ಮಾಡ್ತಾರೆ ಅನ್ನುವಂತ ಒಂದು ಭಯವನ್ನ ಸೃಷ್ಟಿ ಮಾಡಿದೆ. ಟ್ರಂಪ್ ಮಾತ್ರ ತಮ್ಮ ಹೇಳಿಕೆಗಳನ್ನ ಪದೇ ಪದೇ ಬದಲಾಯಿಸ್ತಾ ಇದ್ದಾರೆ. ಹಾಗಾದ್ರೆ ಅಮೆರಿಕ ದಾಳಿ ಮಾಡೋದಕ್ಕೆ ಯಾಕೆ ಸಮಯವನ್ನ ತೆಗೆದುಕೊಳ್ತಾ ಇದೆ? ಇದಕ್ಕೆ ಕಾರಣ ಇರಾನ್ ಬಗ್ಗೆ ಟ್ರಂಪ್ ಮೃದು ಧೋರಣೆಯನ್ನ ತಳಿತಾ ಇದ್ದಾರೆ ಅಂತಲ್ಲ. ಬದಲಿಗೆ ಮಧ್ಯಪ್ರಾಚ್ಯ ದೇಶಗಳು ಗಾಜಾ ನಂತರ ಇರಾನ್ನೊಂದಿಗೆ ದೀರ್ಘಾವಧಿ ಯುದ್ಧವನ್ನ ಬಯಸ್ತಾ ಇಲ್ಲ. ಯುಎಇ, ಸೌದಿ ಅರೇಬಿಯಾ ಮತ್ತೆ ಓಮನ್ ಈ ಒಂದು ಯುದ್ಧವನ್ನ ವಿರೋಧ ಮಾಡ್ತಾ ಇವೆ. ಸೌದಿ ಅರೇಬಿಯಾದ ರಕ್ಷಣಾ ಸಚಿವರು ಇರಾನ್ ಬಗ್ಗೆ ಅಮೆರಿಕದ ಅಧಿಕಾರಿಗಳೊಂದಿಗೆ ಮಾತುಕತೆಯನ್ನ ನಡೆಸಿದ್ದಾರೆ. ಕಳೆದ ವಾರ ಸೌದಿ ರಾಜ್ಕುಮಾರ Mohammed bin Salman Al Saud Iran ವಿರುದ್ಧ ತಮ್ಮ ವಾಯು ಪ್ರದೇಶ ಬಳಕೆಗೆ ಅವಕಾಶವನ್ನ ನೀಡೋದಿಲ್ಲ ಅಂತ ಒಂದು ಭರವಸೆಯನ್ನ ನೀಡಿದ್ದಾರೆ. ಹಾಗೆ ಮತ್ತೊಂದ್ ಕಡೆಗೆ ಇರಾನ್ ಈ ಬಾರಿ ನಿರ್ಣಾಯಕ ಯುದ್ಧವನ್ನ ನಡೆಸೋದಾಗಿ ಹೇಳ್ತಾ ಇದೆ. ಇರಾನ್ ತನ್ನ ಪರಮಾಣು ಕಾರ್ಯಕ್ರಮ, ಕ್ಷಿಪಣಿ ಕಾರ್ಯಕ್ರಮ ಮತ್ತೆ ಮಿಲಿಷಿಯಾಗಳನ್ನ ಬೆಂಬಲಿಸುವಂತಹ ನೀತಿಯನ್ನ ತ್ಯಜಿಸಬೇಕು ಅಂತ ಅಮೆರಿಕ ಬಯಸುತ್ತೆ. ಆದ್ರೆ ಇರಾನ್ ಈ ಮೂರನ್ನೂ ಸ್ವೀಕರಿಸೋದು ಸುಲಭ ಆಗತ್ತಾ? ಟ್ರಂಪ್ ತನ್ನ ಸೈನ್ಯದೊಂದಿಗೆ ಇರಾನ್ನ ಬಾಗ್ಲಲ್ಲಿ ನಿಂತ್ಕೊಂಡು ಮಾತುಕತೆಗೆ ಒತ್ತಾಯ ಮಾಡ್ತಾ ಇದ್ದಾರೆ. ಇರಾನ್ ಮಾತುಕತೆ ಮೇಜಿನ ಬಳಿ ಶರಣಾಗ್ಬೇಕು ಅಂತ ಅಮೆರಿಕ ಬಯಸುತ್ತೆ. ಇರಾನ್ ಅಮೆರಿಕದೊಂದಿಗೆ ಯಾವುದೇ ಮಾತುಕತೆ ಇಲ್ಲ ಅಂತ ಹೇಳಿದೆ. ಯುದ್ಧನೇ ಅಂತಿಮ ಅನ್ನೋದಾದ್ರೆ ಅದು ಯುದ್ಧಕ್ಕೆ ರೆಡಿ ಇದೆ. ಇರಾನ್ ಮೇಲೆ ಟ್ರಂಪ್ ಯಾಕೆ ದಾಳಿ ಮಾಡೋದಕ್ಕೆ ಬಯಸಿದ್ದಾರೆ? ಎಲ್ರಿಗೂ ಈಗಾಗ್ಲೇ ಗೊತ್ತಿರೋ ಹಾಗೆ ಟ್ರಂಪ್ ಅದನ್ನ ಹೇಳೋದಿಕ್ಕೆ ಬಯಸ್ತಾ ಇಲ್ಲ. ಪ್ರಸ್ತುತ ಇಸ್ರೇಲ್ ಈ ಒಂದು ಪ್ರದೇಶದಲ್ಲಿ ತನ್ನ ಪ್ರಾಬಲ್ಯವನ್ನ ಸ್ಥಾಪಿಸಿದೆ. ಈ ಪ್ರದೇಶದಲ್ಲಿ ಇರಾನ್ ಅನ್ನ ಸುತ್ತುವರೆದು ನಾಶ ಮಾಡೋದಕ್ಕೆ ಇದು ಸರಿಯಾದ ಅವಕಾಶ ಅಂತ ನೇತನ್ಯಾಹು ನಂಬ್ತಾರೆ. ಇರಾನ್ ಅನ್ನ ತೊಡೆದು ಹಾಕೋದಿಕ್ಕೆ ಇದು ಸರಿಯಾದ ಸಮಯ ಅಂತ ಟ್ರಂಪ್ ಕೂಡ ಭಾವಿಸಬಹುದು. ಅದರ ನಂತರ ಅವರು ಇರಾನ್ ಅನ್ನ ನಿಯಂತ್ರಿಸೋದಾಗಿ, ಮಧ್ಯಪ್ರಾಚ್ಯದಲ್ಲಿ ಶಾಂತಿಯನ್ನ ಸ್ಥಾಪಿಸೋದಾಗಿ ಹೇಳ್ಕೊಂಡು ಓಡಾಡೋದಿಕ್ಕೆ ಸಾಧ್ಯ ಆಗತ್ತೆ. ಹಾಗೆ ಇರಾನ್ನಲ್ಲಿ ಟ್ರಂಪ್ ದಂಗೆಯ ಪರಿಸ್ಥಿತಿಯನ್ನ ಸೃಷ್ಟಿ ಮಾಡೋದಕ್ಕೆ ಬಯಸ್ತಾರೆ ಅಂತ ಅಮೆರಿಕನ್ ಮೂಲಗಳು ತಿಳಿಸಿವೆ ಅಂತ ಹೇಳಲಾಗಿದೆ. ಏನ್ ಮಾಡ್ಬೇಕು ಅನ್ನೋದ್ರ ಕುರಿತು ಟ್ರಂಪ್ ಇನ್ನೂ ಅಂತಿಮವಾಗಿ ನಿರ್ಧಾರವನ್ನ ತೆಗೆದುಕೊಂಡಿಲ್ಲ ಅಂತ ಹೇಳಲಾಗ್ತಾ ಇದೆ. ದಾಳಿಗೂ ಮುಂಚಿತವಾಗಿ ಇಸ್ರೇಲಿ ಮತ್ತೆ ಸೌದಿ ಅರೇಬಿಯಾದ ಅಧಿಕಾರಿಗಳು ಮಾತುಕತೆಗಾಗಿ ವಾಷಿಂಗ್ಟನ್ಗೆ ಆಗಮಿಸಿದ್ದಾರೆ ಅಂತ ಮೂಲಗಳು ವರದಿ ಮಾಡ್ತಾ ಇವೆ. ಇನ್ನು ಇಸ್ರೇಲ್ನ ಮಿಲಿಟರಿ ಗುಪ್ತಚರ ಮುಖ್ಯಸ್ಥರು ಪೆಂಟಗನ್, ಸಿಐಎ ಮತ್ತೆ ಶ್ವೇತಭವನದ ಹಿರಿಯ ಅಧಿಕಾರಿಗಳನ್ನ ಭೇಟಿಯಾದ್ರು ಅನ್ನುವಂಥ ವರದಿಗಳು ಹೇಳ್ತಾ ಇವೆ. ಹಾಗೆ ಟ್ರಂಪ್ ವೆನೆಜುವೆಲಾದಲ್ಲಿ ಮಾಡಿದ ಹಾಗೇನೆ ಇರಾನ್ನಲ್ಲಿಯೂ ಕೂಡ ಮಾಡ್ತಾರಾ ಅನ್ನುವಂಥ ಒಂದು ಕುತೂಹಲದಲ್ಲಿ ಪಾಶ್ಚಿಮಾತ್ಯ ಮಾಧ್ಯಮಗಳು ವರದಿಯನ್ನ ಮಾಡ್ತವೆ ಅಂತ ಪರಿಣಿತರು ಹೇಳ್ತಾರೆ. ಪಾಶ್ಚಿಮಾತ್ಯ ಪತ್ರಿಕೆಗಳಿಗೆ ವೆನೆಜುವೆಲಾ ಘಟನೆ ಒಂದು ದೇಶದ ಸಾರ್ವಭೌಮತ್ವದ ಮೇಲಿನ ಅತಿಕ್ರಮಣದ ಉದಾಹರಣೆಯಾಗಿ ಕಾಣಿಸೋದಿಲ್ಲ. ಇರಾನ್ನೊಂದಿಗೆ ಅದೇ ರೀತಿ ಮಾಡೋದು ಸುಲಭ ಅಲ್ಲ ಅಂತ ತಜ್ಞರು ಹೇಳ್ತಾರೆ. ಟ್ರಂಪ್ ತಮ್ಮದೇ ದೇಶದೊಳಗಿನ ಬಿಕ್ಕಟ್ಟುಗಳನ್ನ ಮರೆತು ಬಿಟ್ಟು ಇರಾನ್ನೊಂದಿಗೆ ವ್ಯವಹರಿಸೋದಕ್ಕೆ ಹೋಗಿದ್ದಾರೆ. ಟ್ರಂಪ್ ತಮ್ಮ ದೇಶದಲ್ಲಿ ಪ್ರತಿಭಟನೆಗಳು ಹರಡ್ತಾ ಇರುವಾಗ ಇರಾನ್ ಪ್ರತಿಭಟನಾಕಾರರನ್ನ ಪ್ರಚೋದಿಸೋದಿಕ್ ಬಯಸ್ತಾರೆ. ಹಲವಾರು ಯು ಎಸ್ ನಿರ್ಬಂಧಗಳ ಹೊರತಾಗಿಯೂ ಕೂಡ ಇರಾನ್ ಮಧ್ಯಪ್ರಾಚ್ಯದಲ್ಲಿ ಸ್ಥಿರವಾಗಿ ಮತ್ತೆ ಹೋರಾಡ್ತಾ ಇರುವಂತಹ ಒಂದು ಏಕೈಕ ದೇಶ ಆಗಿದೆ. ಇರಾನ್ ಅನ್ನ ಸೈದ್ಧಾಂತಿಕವಾಗಿ ಮತ್ತೆ ರಾಜಕೀಯವಾಗಿ ಸುತ್ತುವರೆದಿರುವಂತಹ ದೇಶಗಳನ್ನ ಇಸ್ರೇಲ್ ಬಹಳ ಹಿಂದಿನಿಂದಲೂ ನಾಶಪಡಿಸಿದೆ. ಆದ್ರೂ ಕೂಡ ಇರಾನ್ ಅನ್ನ ನಾಶಪಡಿಸುವಂತಹ ಗುರಿಯನ್ನ ಇನ್ನೂ ಸಾಧಿಸೋದಿಕ್ಕಾಗಿಲ್ಲ. ಕಳೆದ ವರ್ಷದ ಜೂನ್ ನಲ್ಲಿ ಮಾತುಕತೆಗಳು ನಡೀತಾ ಇದ್ದಾಗ ಅವುಗಳಲ್ಲಿ ಭಾಗಿಯಾಗಿದ್ದಂತಹ ಖಾಮಿನೆಯವರ ಸಲಹೆಗಾರನ ಮೇಲೆ ಕ್ರೂರ ದಾಳಿಯನ್ನ ನಡೆಸಲಾಯಿತು. ಜೂನ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಇರಾನಿನ ಉನ್ನತ ಮಿಲಿಟರಿ ಅಧಿಕಾರಿಗಳ ಮನೆಗಳ ಮೇಲೆ ದಾಳಿಯನ್ನ ಮಾಡಲಾಯಿತು. ಕಮಾಂಡರ್ ಆಗಿದ್ದಂತಹ ಅಲಿ ಶದ್ಮಾನಿ ಅವರನ್ನ ಹತ್ಯೆ ಮಾಡಲಾಯಿತು. ಜನರಲ್ ಹುಸೇನ್ ಸಲಾಮಿ ಅವರನ್ನ ಕೂಡ ಕೊಲ್ಲಲಾಯಿತು. ಇತರ ಹಲವಾರು ಅಧಿಕಾರಿಗಳನ್ನ ಸಹ ಕೊಲ್ಲಲಾಯಿತು. ಇರಾನ್ನ ನಾಯಕತ್ವ ಮಿಲಿಟರಿ ಮತ್ತೆ ಸರ್ಕಾರ ಎರಡರಲ್ಲೂ ಒಬ್ಬ ವ್ಯಕ್ತಿಯ ಕೈಯಲ್ಲಿ ಇದಾಗಿಲ್ಲ. ವಿವಿಧ ಹಂತಗಳಲ್ಲಿ ನಾಯಕತ್ವ ರಚನೆಗಳಿವೆ ಅಂತ ಹೇಳಲಾಗ್ತಾ ಇದೆ. ಇರಾನ್ ನಾಯಕತ್ವಕ್ಕೆ ಬೆದರಿಕೆ ಹೆಚ್ಚಾಗಿದೆ ಅನ್ನೋದಂತೂ ನಿಜ. ಇಸ್ಲಾಮಿಕ್ ಸೂಪರ್ ಪವರ್ ಅಂತ ಹೇಳ್ಕೊಳ್ತಾ ಇದ್ದಂತಹ ಅದರ ನಿರೂಪಣೆಯು ಕೂಡ ಈಗ ಟೊಳ್ಳಾಗಿದೆ ಅಂತ ಹೇಳಲಾಗ್ತಾ ಇದೆ. ಅದಕ್ಕಾಗಿನೇ ಇರಾನ್ನೊಳಗಿನ ಅಸಮಾಧಾನ ಹೊರಹೊಮ್ಮೋದಿಕ್ ಪ್ರಾರಂಭ ಆಗಿದೆ. ಪ್ರತಿಭಟನೆಗಳಿಗೆ ಇರಾನ್ ಅಮೆರಿಕವನ್ನ ದೂಷಿಸ್ತಾ ಇರುವಾಗ ಅದು ನಿಜವಾದ ಆರ್ಥಿಕ ಸಮಸ್ಯೆಗಳನ್ನ ಸಹ ಒಪ್ಕೊಳ್ತಾ ಇದೆ.
ಇರಾನ್ ಪ್ರತಿಭಟನೆಗಳನ್ನ ನಿಯಂತ್ರಿಸ್ತು ಮತ್ತೆ ಹತ್ತಿಕ್ಕಿತು. ಆದ್ರೆ ಮೊದಲ ಬಾರಿಗೆ ಸಾವಿರಾರು ಜನರು ಸಾವನ್ನಪ್ಪಿದ್ದಾರೆ ಅಂತ ಖಾಮಿನೈ ಒಪ್ಕೊಂಡಿದ್ದಾರೆ. ಇರಾನ್ನಲ್ಲಿ ಆಡಳಿತ ಬದಲಾವಣೆಗೆ ಇದು ಅತ್ಯುತ್ತಮ ಸಮಯ ಅಂತ ಟ್ರಂಪ್ ನಂಬುತ್ತಾರೆ. ಆದ್ರೆ ಇರಾನ್ ಅನ್ನ ಒಳಗಿನಿಂದ ಒಂದುಗೂಡಿಸುವಂತ ಅಂಶ ಕೂಡ ಇದೇ ಆಗಿದೆ. ಇರಾನ್ನ ಜನರು ಅಮೆರಿಕದ ಅಪಾಯಗಳನ್ನ ಅರ್ಥ ಮಾಡ್ಕೊಳ್ತಾ ಇರೋ ಹಾಗಿದೆ. ಹಾಗೆ ಇನ್ನೊಂದ್ ಕಡೆಗೆ ಯುರೋಪಿಯನ್ ಯೂನಿಯನ್ ಇರಾನ್ನ ರಕ್ಷಣಾ ಪಡೆಗಳ ರೆವಲ್ಯೂಷನರಿ ಗಾರ್ಡ್ ಅನ್ನ ಭಯೋತ್ಪಾದಕರು ಅಂತ ಪಟ್ಟಿ ಮಾಡಿದೆ. ಗ್ರೀನ್ಲ್ಯಾಂಡ್ ನಲ್ಲಿ ಅಮೆರಿಕದ ವಿರುದ್ಧ ನಿಲುವನ್ನ ತೆಗೆದುಕೊಂಡಂತಹ ಯುರೋಪಿಯನ್ ಯೂನಿಯನ್ ಈಗ ಇರಾನ್ನಲ್ಲಿ ಅಮೆರಿಕದ ಜೊತೆಗಿದೆ ಅಂತ ಸ್ಪಷ್ಟಪಡಿಸುತ್ತೆ. ಇರಾನಿನ ಜನರು ವಿದೇಶಗಳೊಂದಿಗೆ ಈ ಮಟ್ಟಕ್ಕೆ ಹೋಗೋದಕ್ಕೆ ಸಿದ್ಧರಿದ್ದಾರಾ? ಈ ಬಾರಿ ಇರಾನ್ನಲ್ಲಿನ ಪರಿಸ್ಥಿತಿಗಳು ಆಡಳಿತ ಬದಲಾವಣೆಗೆ ಅನುಕೂಲಕರವಾಗಿ ಕಾಣ್ತಾ ಇವೆ ಅಂತ ಹೇಳಲಾಗ್ತಾ ಇದೆ. ಐವತ್ತು ವರ್ಷಗಳ ಹಿಂದೆ ಇದ್ದಂಥ ಇರಾನ್ ಈಗ ಅದು ಇದ್ದಾಗಿಲ್ಲ. ಇವತ್ತಿನ ಇರಾನ್ ದುರ್ಬಲಗೊಂಡಿದೆ. ಹಾಗಾಗಿ ಅಮೆರಿಕ ಹಲವು ವಿಧಗಳಲ್ಲಿ ಅವಕಾಶಗಳನ್ನ ಹುಡುಕ್ತಾ ಇದೆ. ಈಗ ಟ್ರಂಪ್ ಇರಾನ್ ಮೇಲೆ ದಾಳಿ ಮಾಡೋದಕ್ಕೆ ಯಾವುದೇ ಒಂದು ನೈತಿಕ ಆಧಾರಗಳನ್ನ ಹುಡುಕ್ತಾ ಇಲ್ಲ. ಇರಾನ್ ಅನ್ನ ದುರ್ಬಲಗೊಳಿಸುವಂತ ಮತ್ತೆ ಆಕ್ರಮಿಸಿಕೊಳ್ಳುವಂತ ಮೂಲ ಯೋಜನೆ ಇಸ್ರೇಲ್ನದ್ದಾಗಿದೆ. ಮೂವತ್ತು ವರ್ಷಗಳಿಂದ ಇರಾನ್ ಪರಮಾಣು ಬಾಂಬನ್ನ ನಿರ್ಮಿಸಲಿದೆ ಅಂತ ನೇತನ್ಯಾಹು ಹೇಳ್ತಾ ಇದ್ದಾರೆ. ಅಮೆರಿಕ ದಾಳಿ ಮಾಡಿದ್ರೆ ಇಸ್ರೇಲ್ ಕೂಡ ಸೇರ್ಲಿದೆ ಅದರಲ್ಲಿ. ಆದ್ರೆ ನಿರಂತರ ಯುದ್ಧಗಳಿಂದಾಗಿ ಇಸ್ರೇಲ್ನ ಸ್ಥಿತಿಯು ಕೂಡ ಉತ್ತಮವಾಗಿಲ್ಲ. ಇಸ್ರೇಲ್ನ ನಾಲ್ವರಲ್ಲಿ ಒಬ್ರು ಬಡತನ ರೇಖೆ ಕೆಳಗೆ ವಾಸಿಸ್ತಾ ಇದ್ದಾರೆ ಅಂತ ಇಸ್ರೇಲ್ನದ್ದೇ ವರದಿ ಬಹಿರಂಗಪಡಿಸುತ್ತೆ. ಜನಸಂಖ್ಯೆ ಇಪ್ಪತ್ತೊಂದು ಪರ್ಸೆಂಟ್ ಬಡತನ ರೇಖೆ ಕೆಳಗಿದ್ದಾರೆ. ಇತರ ದೇಶಗಳಲ್ಲಿ ಅವ್ಯವಸ್ಥೆಯನ್ನು ಸೃಷ್ಟಿ ಮಾಡುವಂತ ದೇಶಗಳ ಸ್ಥಿತಿ ಇದು. ಪಾಶ್ಚಿಮಾತ್ಯ ಪತ್ರಿಕೆಗಳಲ್ಲಿಯೂ ಕೂಡ ವದಂತಿ ಹರಡೋದು ವ್ಯಾಪಕವಾಗಿ ನಡೆದಿದೆ ಅಂತ ಪರಿಣಿತರು ಹೇಳ್ತಾರೆ. ಕೆಲ ದಿನಗಳ ಹಿಂದಷ್ಟೇ ಖಾಮಿನೆ ಅಮೆರಿಕದ ದಾಳಿಯ ನಿರೀಕ್ಷೆಯಲ್ಲಿ ಇರಾನ್ನಿಂದ ಪಲಾಯನ ಮಾಡೋದಕ್ಕೆ ತಯಾರಿಯನ್ನ ನಡೆಸ್ತಾ ಇದ್ದಾರೆ ಅನ್ನುವಂಥ ಒಂದು ಸುದ್ದಿ ಹೊರಗೆ ಬಿತ್ತು. ಸರ್ಕಾರಿ ವಿಮಾನ ಟೆಹರಾನ್ನಿಂದ ಮಾಸ್ಕೋಗ್ ಹಾರಿದೆ ಅನ್ನುವಂಥ ಸುದ್ದಿಗಳು ಮತ್ತೆ ಹರಡ್ತಾ ಇವೆ. ಖಾಮಿನೆ ಇರಾನ್ನಿಂದ ಪಲಾಯನ ಮಾಡಿದ್ದಾರೆ ಅನ್ನುವಂಥ ಒಂದು ಸುದ್ದಿಯಿಂದ ಟ್ವಿಟರ್ ತುಂಬಿ ಹೋಗಿದೆ. ಟ್ವಿಟರ್ ಮಾಲಕ ಯಾರು, ಫೇಸ್ಬುಕ್ ಮಾಲಕ ಯಾರು ಅನ್ನೋದನ್ನ ಇಲ್ಲಿ ಗಮನಿಸಿದ್ರೆ ಸಾಕು, ಇದು ಗೊತ್ತಾಗ್ಬಿಡುತ್ತೆ. ಟ್ರಂಪ್ ಕಡೆಯಿಂದ ಹರಡುವಂತಹ ಇಂಥ ವದಂತಿಗಳನ್ನ ಇಡೀ ಜಗತ್ತು ನಂಬುತ್ತೆ. ಟ್ರಂಪ್ ಅವರನ್ನ ಬೆಂಬಲಿಸುವಂತಹ ಕೈಗಾರಿಕೋದ್ಯಮಿಗಳ ಸಂಪತ್ತು ಹಲವು ಪಟ್ಟು ಹೆಚ್ಚಾಗಿದೆ. ಸಾಮಾಜಿಕ ಮಾಧ್ಯಮ ಮತ್ತೆ ವಿಶ್ವದ ಐವತ್ತು ಪರ್ಸೆಂಟ್ ಮಾಧ್ಯಮಗಳನ್ನ ನಿಯಂತ್ರಿಸುವಂತಹ ಈ ಶತಕೋಟ್ಯಾಧಿಪತಿಗಳೇ ಟ್ರಂಪ್ ಅವರನ್ನ ಬೆಂಬಲಿಸ್ತಾ ಇದ್ದಾರೆ. ಅವ್ರ ಹಿತಾಸಕ್ತಿಗಳಿಗೆ ಹಾನಿ ಆಗ್ತಾ ಇಲ್ಲ. ಟ್ರಂಪ್ ದೃಷ್ಟಿಕೋನದಿಂದ ಪ್ರಭಾವಿತವಾಗಿರುವಂತಹ ಪಾಶ್ಚಿಮಾತ್ಯ ಸುದ್ದಿಗಳು ಇರಾನ್ ಮೇಲೆ ದಾಳಿ ಆಗಿಯೇ ಬಿಟ್ಟಿತು ಅನ್ನುವಂಥ ಒಂದು ಭಾವನೆ ಬರೋ ಹಾಗಿರುತ್ತವೆ. ಆದ್ರೆ ವಾಸ್ತವ ಅದನ್ನೆಲ್ಲನೂ ಮೀರಿದಂತಹ ಬೇರೆ ಏನೋ ಆಗಿದೆ ಅನ್ನೋದಂತೂ ಸತ್ಯ. ವೀಕ್ಷಕರೇ, ಇದು ನಿಮ್ಗೇನ್ ಅನ್ಸುತ್ತೆ? ಇದ್ರ ಕುರಿತಾಗಿ ಏನ್ ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ Vartha Bharati. ನೀವಿನ್ನೂ Vartha Bharati ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ.
ಇಡೀ ಜಗತ್ತಿಗೆ ಬುದ್ಧಿ ಹೇಳುವವರು, ಯಾವ ದೇಶ ಹೇಗೆ ಉದ್ಧಾರ ಆಗ್ಬೇಕು ಅಂತ ಸಲಹೆಯನ್ನ ಕೊಡೋರು, ಆರೋಗ್ಯ ಹೇಗೆ ಕಾಪಾಡ್ಕೊಳ್ಬೇಕು ಅಂತ ಇಡೀ ಲೋಕಕ್ಕೇನೆ ಅಡ್ವೈಸ್ ಮಾಡುವವರು, ನೈತಿಕತೆ ಬಗ್ಗೆ ಒಂದು ಉದ್ದುದ್ದ ಭಾಷಣ ಮಾಡೋರು, ಪರಿಸರ ರಕ್ಷಣೆಯ ಬಗ್ಗೆ ಉಪನ್ಯಾಸ ಕೊಡೋರು, ಇಂಥ ಹಲವರ ಮುಖವಾಡ ಜಗತ್ತಿನೆದುರು ಬಯಲಾಗ್ತಾ ಇದೆ. ಅವ್ರ ನಿಜವಾದ ಮುಖ ಅದೆಷ್ಟು ಕುರೂಪವಾಗಿದೆ, ಸ್ವತಃ ಅವ್ರು ಎಂಥ ಪಾತಾಳದಲ್ಲಿ ಕೊಳಿತಾ ಇದ್ದಾರೆ ಅಂತ ಜಗತ್ತೇ ಶಾಕ್ ಆಗಿ ನೋಡ್ತಾ ಇದೆ ಇವತ್ತು. ಅಂತ ಮಹಾನ್ ಬುದ್ಧಿವಂತ ಮೇಧಾವಿಗಳಲ್ಲಿ ಒಬ್ರು ಬಿಲ್ ಗೇಟ್ಸ್. ಮೈಕ್ರೋಸಾಫ್ಟ್ ಕಂಪನಿಯ ಸಹಸ್ಥಾಪಕ, ಮಹಾಸಾಧಕ, ಮಹಾಸಿರಿವಂತ, ಜಗತ್ತಿನೆಲ್ಲೆಡೆ ಸುತ್ತಾಡ್ಬಿಟ್ಟು ಯಾರ್ಯಾರು ಏನೇನ್ ಮಾಡಿದ್ರೆ ಒಳ್ಳೇದು ಅಂತ ಬುದ್ಧಿ ಹೇಳುವಂತ ಬಿಲ್ ಗೇಟ್ಸ್ ಸ್ವತಃ ಎಂಥ ಪ್ರಮಾದವನ್ನ ಮಾಡ್ಕೊಂಡಿದ್ರು ಅನ್ನೋದು ಈಗ ಬಯಲಾಗಿದೆ. ಅಮೆರಿಕದಲ್ಲಿ ಈಗ ಬಹಳ ದೊಡ್ಡ ಸುದ್ದಿಯಲ್ಲಿರುವ ಲೈಂಗಿಕ ಹಗರಣ ಎಪ್ಸ್ಟೀನ್ ಫೈಲ್ಗೆ ಸಂಬಂಧಪಟ್ಟಿದ್ದು. ಜೈಲ್ನಲ್ಲಿ ನಿಗೂಢವಾಗಿ ಸಾವಿಗೀಡಾದಂತಹ ಜೆಫ್ರಿ ಎಪ್ಸ್ಟೀನ್ ಅನುವಾದ ನಡೆಸ್ತಾ ಇದ್ದಂತಹ ಅಪ್ರಾಪ್ತರನ್ನ ಬಳಸ್ತಾ ಇದ್ದ ಲೈಂಗಿಕ ಚಟುವಟಿಕೆಗಳ ಜಾಲದಲ್ಲಿ ಹಾಲಿ ಅಮೆರಿಕ ಅಧ್ಯಕ್ಷ ಟ್ರಂಪ್, ಮಾಜಿ ಅಧ್ಯಕ್ಷ ಕ್ಲಿಂಟನ್ ಸಹಿತ ಅಮೆರಿಕದ ಘಟಾನುಘಟಿ ರಾಜಕಾರಣಿಗಳು ಮತ್ತಿತರರು ಇದ್ರು ಅನ್ನುವಂಥ ಅತ್ಯಂತ ಗಂಭೀರ ಆರೋಪ ಕೇಳಿಬಂದಿದೆ. ಅವುಗಳ ಮಾಹಿತಿಗಳಿರುವಂತಹ ಎಪ್ಸ್ಟೀನ್ ಫೈಲ್ ಬಿಡುಗಡೆ ಮಾಡುವಂತಹ ವಿಷಯದಲ್ಲಿ ಟ್ರಂಪ್ ಸ್ವಪಕ್ಷೀಯರ ಎದುರು ಸೋತು ಶರಣಾಗಿ ತೀವ್ರ ಮುಜುಗರವನ್ನ ಎದುರಿಸಿದ್ದಾರೆ. ಈಗ ನೋಡಿದ್ರೆ ಅದೇ ಫೈಲ್ನಲ್ಲಿ ಬಿಲ್ ಗೇಟ್ಸ್ ಹೆಸರು ಕೂಡ ಬಂದಿದೆ. ಈ ಬಿಲ್ ಗೇಟ್ಸ್ ರಷ್ಯನ್ ಮಹಿಳೆಯರ ಜೊತೆಗೆ ಲೈಂಗಿಕ ಚಟುವಟಿಕೆಯಲ್ಲಿ ಭಾಗವಹಿಸಿ ಲೈಂಗಿಕವಾಗಿ ಹರಡುವಂತಹ ಸೋಂಕಿಗೆ ತುತ್ತಾಗಿದ್ರು. ಅಷ್ಟೇ ಅಲ್ಲ, ಪತ್ನಿ ಮೆಲಿಂಡಾಗೆ ಗುಪ್ತವಾಗಿ ಆಂಟಿಬಯೋಟಿಕ್ಸ್ ಕೊಡೋದಿಕ್ಕೆ ಎಪ್ಸ್ಟೀನ್ ಬಳಿ ಬಿಲ್ ಗೇಟ್ಸ್ ಸಲಹೆಯನ್ನ ಕೇಳಿದ್ರು. ಹಾಗಂತ ಸ್ವತಃ ಎಪ್ಸ್ಟೀನ್ ಬರೆದುಕೊಂಡಿರುವಂತಹ ವಿಷಯ ಈಗ ಬಯಲಾಗಿದೆ. ನಿರೀಕ್ಷೆ ಹಾಗೆ ಬಿಲ್ ಗೇಟ್ಸ್ ಈ ಒಂದು ಆರೋಪವನ್ನ ಸಾರಾಸಗಟವಾಗಿ ತಿರಸ್ಕರಿಸಿದ್ದಾರೆ. ಇದು ಸಂಪೂರ್ಣ ಸುಳ್ಳು ಅಂತ ಹೇಳಿದ್ದಾರೆ. ಆದ್ರೆ ಎಪ್ಸ್ಟೀನ್ ಫೈಲ್ ನಲ್ಲಿ ಎಂಥೆಂಥ ಘಟಾನುಘಟಿಗಳೆಲ್ಲ ಜಗತ್ತಿನೆದುರು ನಗ್ನರಾಗಿದ್ದಾರೆ ಅಂತ ನೋಡಿದ್ರೆ ಬಿಲ್ ಗೇಟ್ಸ್ ವಿರುದ್ಧ ಕೇಳಿ ಬಂದಿರುವಂತಹ ಆರೋಪದಲ್ಲಿ ಹುರುಳಿಲ್ಲ ಅಂತ ಹೇಳೋದು ಕಷ್ಟ. ಅಂದ ಹಾಗೆ ಈ ಕುಖ್ಯಾತ ಎಪ್ಸ್ಟೀನ್ ಫೈಲ್ ನಲ್ಲಿ ಭಾರತದ ಪ್ರಭಾವಿಗಳು ಕೂಡ ಇದ್ದಾರೆ ಅಂತ ಸುದ್ದಿ ಕೇಳಿ ಬರ್ತಾನೆ ಇದೆ. ಬೇರೆ ಯಾರು ಬೇಡ, ಆಡಳಿತಾರೂಢ ಬಿಜೆಪಿಯ ಹಿರಿಯ ನಾಯಕ ಸುಬ್ರಹ್ಮಣ್ಯನ್ ಸ್ವಾಮಿ ಅವರೇ ಈ ಒಂದು ಆರೋಪವನ್ನ ಹತ್ತಾರು ಸಾರಿ ಮಾಡಿದ್ದಾರೆ. ಈಗಂತೂ ಎಪ್ಸ್ಟೀನ್ ಫೈಲ್ ನಲ್ಲಿ ಭಾರತದ ಯಾವ್ದಾದ್ರೂ ಸಚಿವರ ಹೆಸರು ಇದೆಯಾ ಅಂತ ಮೋದಿ ಸರ್ಕಾರ ಸ್ಪಷ್ಟಪಡಿಸಬೇಕು ಅಂತ ಸುಬ್ರಹ್ಮಣ್ಯನ್ ಸ್ವಾಮಿ ಅವರು ಮತ್ತೆ ಆಗ್ರಹಿಸಿದ್ದಾರೆ. ರಾಹುಲ್ ಗಾಂಧಿ ಅಲ್ಲ ಈ ಆಗ್ರಹ ಮಾಡಿರೋದು, ಮೋದಿ ಸರ್ಕಾರವನ್ನ ಪ್ರಶ್ನೆ ಮಾಡ್ತಾ ಇರೋರು ಅವ್ರದೇ ಪಕ್ಷದ ಖಟ್ಟರ್ ಹಿಂದುತ್ವ ನಾಯಕ ಸುಬ್ರಹ್ಮಣ್ಯನ್ ಸ್ವಾಮಿ. ಹಾಗಾದ್ರೆ ಮೋದಿ ಸರ್ಕಾರ ಸ್ವಾಮಿಯವರ ಆರೋಪಕ್ಕೆ ಉತ್ತರವನ್ನ ಕೊಡ್ಬೇಕಲ್ವಾ? ನಿಮ್ಮ ಆರೋಪ ನಿರಾಧಾರವಾದುದು ಅಂತ ಯಾವುದೇ ಹೆಸರು ಎಪ್ಸ್ಟೀನ್ ಫೈಲ್ಗಳಲ್ಲಿ ಇಲ್ಲ, ನಮಗೂ ಅದಕ್ಕೂ ಸಂಬಂಧನೇ ಇಲ್ಲ, ಸುಖ ಸುಮ್ನೆ ಇಂಥ ಆರೋಪ ಎಲ್ಲ ಮಾಡಬೇಡಿ ಅಂತ ಸ್ವಾಮಿಗೆ ಮೋದಿ ಸರ್ಕಾರ ಎಚ್ಚರಿಕೆ ಆದ್ರೂ ಕೊಡ್ಬೇಕಲ್ವಾ? ವೀಕ್ಷಕರೇ, ಕುರಿತು ನೀವೇನ್ ಹೇಳ್ತೀರಿ? ಇದ್ರ ಬಗ್ಗೆ ಏನ್ ಅಭಿಪ್ರಾಯ ಇದೆ ಅಂತ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ ನಮಗ್ ತಿಳಿಸಿ. Thank you.
ಶಿಕ್ಷೆಗೊಳಗಾಗಿ ಜೈಲಿನಲ್ಲೇ ನಿಗೂಢವಾಗಿ ಮೃತಪಟ್ಟ ಲೈಂಗಿಕ ಅಪರಾಧಿ ಜೆಫ್ರಿ ಎಪ್ಸ್ಟೀನ್ನ ವಿರುದ್ಧದ ತನಿಖೆಗೆ ಸಂಬಂಧಿಸಿದ ಮೂವತ್ತು ಲಕ್ಷ ಪುಟಗಳಿಗಿಂತ ಹೆಚ್ಚಿನ ಫೈಲ್ಗಳನ್ನು ಅಮೆರಿಕದ ನ್ಯಾಯ ಇಲಾಖೆ ಬಿಡುಗಡೆ ಮಾಡಿದೆ. ಹೊಸದಾಗಿ ಬಿಡುಗಡೆಯಾಗಿರುವ ಎಪ್ಸ್ಟೀನ್ ಫೈಲ್ಗಳಲ್ಲಿ ಇಮೇಲ್ಗಳು, ಆಂತರಿಕ ಎಫ್ಬಿಐ ಮೆಮೊಗಳು, ಕರಡು ದೋಷಾರೋಪಣೆಗಳು, ಸುಳಿವು ನೀಡುವ ಆರೋಪಗಳು, ಜೈಲು ದಾಖಲೆಗಳು ಮತ್ತು ಎಪ್ಸ್ಟೀನ್ ಮತ್ತು ಆತನ ಸಹಚರ ಗಿಸ್ಲೇನ್ ಮ್ಯಾಕ್ಸ್ವೆಲ್ಗೆ ಸಂಬಂಧಿಸಿದ ತನಿಖಾ ಸಾಮಗ್ರಿಗಳು ಸೇರಿವೆ. ಇಲಾಖೆ ತನ್ನ ಪರಿಶೀಲನೆ ಪೂರ್ಣಗೊಳಿಸಿದೆ. ಈ ಪ್ರಕ್ರಿಯೆಯಲ್ಲಿ ಶ್ವೇತಭವನ ಯಾವುದೇ ರೀತಿಯಲ್ಲಿ ಹಸ್ತಕ್ಷೇಪ ಮಾಡಿಲ್ಲ ಎಂದು deputy attorney general Todd Blanche ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾರೆ. ಹೊಸದಾಗಿ ಬಿಡುಗಡೆಯಾಗಿರುವ ಫೈಲ್ಗಳಲ್ಲಿ Trump, Bill Clinton, Bill Gates, Elon Musk ಸೇರಿದಂತೆ ಹಲವಾರು ಗಣ್ಯರ ಹೆಸರುಗಳು ಸೇರಿವೆ. ಈ ಕಡತಗಳು ಎರಡು ಸಾವಿರದ ದಶಕದ ಆರಂಭದ ಕರಡು ದೋಷಾರೋಪಣೆಗಳನ್ನು ಒಳಗೊಂಡಿವೆ. ಇದರಲ್ಲಿ ಎಪ್ಸ್ಟೀನ್ ಮತ್ತು ಮೂವರು ಅನಾಮಧೇಯ ಸಹ ಸಂಚುಕೋರರ ಹೆಸರುಗಳಿವೆ. ದಾಖಲೆಗಳು ಅಪ್ರಾಪ್ತ ಬಾಲಕಿಯರನ್ನ ನೇಮಿಸಿಕೊಳ್ಳಲು ಮಾಡಿದ ಪ್ರಯತ್ನಗಳನ್ನು ವಿವರಿಸುತ್ತವೆ. ಆದರೆ ಹೆಸರುಗಳನ್ನು ಪಟ್ಟಿ ಮಾಡಲಾಗಿಲ್ಲ, ಅವುಗಳನ್ನು ಅಳಿಸಲಾಗಿದೆ. ನ್ಯಾಯ ಇಲಾಖೆ ಜೆಫ್ರಿ ಎಪ್ಸ್ಟೀನ್ ಅವರ ಆಂತರಿಕ ವಲಯವನ್ನ ತೋರಿಸುವ ರೇಖಾಚಿತ್ರವನ್ನ ಬಿಡುಗಡೆ ಮಾಡಿದೆ. ಆದರೆ ಕೆಲವು ನಿಕಟ ಸಹಚರರನ್ನ ಅಳಿಸಲಾಗಿದೆ. ಈ ರೇಖಾಚಿತ್ರವು ಶಿಕ್ಷೆಗೊಳಗಾದ ಸಹ ಸಂಚುಕೋರ ಗಿಸ್ಲೇನ್ ಮ್ಯಾಕ್ಸ್ವೆಲ್ ಮತ್ತು ಫ್ರಾನ್ಸ್ನಲ್ಲಿ ಅತ್ಯಾಚಾರ ಆರೋಪಗಳನ್ನು ಎದುರಿಸಿದ ಎಪ್ಸ್ಟೀನ್ನೊಂದಿಗೆ ಸಂಬಂಧ ಹೊಂದಿರುವ ಮಾದರಿ ಏಜೆಂಟ್ ಜೀನ್ ಲುಕ್ ಬ್ರೂನೆಲ್ ಅವರನ್ನ ಒಳಗೊಂಡಿದೆ. ಇತರ ಗುರುತಿಸಲಾದ ಸಹಚರರಲ್ಲಿ ಎಪ್ಸ್ಟೀನ್ನ ವೈಯಕ್ತಿಕ ಬಾಣಸಿಗ, ಪೈಲಟ್ಗಳು ಮತ್ತು ಮಾದರಿ ಸ್ಕೌಟ್ ಪೀಟರ್ ಲಿಸ್ಟರ್ಮನ್ ಸೇರಿದ್ದಾರೆ. ಆದರೂ ಮ್ಯಾಕ್ಸ್ವೆಲ್ನ ಸಹಾಯಕ ಮತ್ತು ನಾಲ್ಕು ಎಪ್ಸ್ಟೀನ್ ಉದ್ಯೋಗಿಗಳು ಸೇರಿದಂತೆ ಐದು ವ್ಯಕ್ತಿಗಳ ಹೆಸರುಗಳು ಮತ್ತು ಫೋಟೋಗಳನ್ನು ಅಳಿಸಲಾಗಿದೆ. ನ್ಯಾಯಾಂಗ ಇಲಾಖೆ ಬಿಡುಗಡೆ ಮಾಡಿರುವ ಹೊಸ ಫೈಲ್ ದೃಢೀಕೃತ ಕ್ಲೈಂಟ್ ಪಟ್ಟಿಯನ್ನ ಒಳಗೊಂಡಿಲ್ಲ ಎಂದು ವರದಿಗಳು ಹೇಳುತ್ತಿವೆ. ಹಲವು ವರ್ಷಗಳ ತನಿಖೆಗಳು ಮತ್ತು ಸಾರ್ವಜನಿಕ ಸಲಹೆಗಳ ಮೂಲಕ ಸಂಗ್ರಹಿಸಲಾದ ವಿವರಗಳು ಮಾತ್ರ ಇವಾಗಿದ್ದು, ಸಾಬೀತಾದವುಗಳಲ್ಲ ಎಂದು ಇಲಾಖೆ ಹೇಳಿದೆ. ಈ ಕಡತಗಳಲ್ಲಿ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರನ್ನ ನೂರಾರು ಬಾರಿ ಉಲ್ಲೇಖಿಸಲಾಗಿದೆ. ಸಾರ್ವಜನಿಕರು ಎಫ್ಬಿಐಗೆ ಕಳುಹಿಸಿದ ಎಲ್ಲವೂ ಇದರಲ್ಲಿ ಇರೋದ್ರಿಂದ ಇದು ನಕಲಿ ಅಥವಾ ತಪ್ಪಾಗಿ ಸಲ್ಲಿಸಲಾದ ಮಾಹಿತಿಯೂ ಆಗಿರಬಹುದು ಎಂದು ನ್ಯಾಯ ಇಲಾಖೆ ಹೇಳಿದೆ. ಕೆಲವು ದಾಖಲೆಗಳು ಟ್ರಂಪ್ ವಿರುದ್ಧ ಸುಳ್ಳು ಆರೋಪಗಳನ್ನು ಹೊಂದಿವೆ ಎಂದು ಇಲಾಖೆ ಹೇಳಿದೆ. ಆ ಆರೋಪಗಳು ಆಧಾರರಹಿತ ಮತ್ತು ಸುಳ್ಳು ಎಂದಿದೆ. ಎಪ್ಸ್ಟೀನ್ಗೆ ಸಂಬಂಧಿಸಿದಂತೆ ಎಲ್ಲ ಆರೋಪಗಳನ್ನು ಟ್ರಂಪ್ ನಿರಾಕರಿಸಿದ್ದಾರೆ. ಇನ್ನು ಯುಎಸ್ ಮಾಜಿ ಅಧ್ಯಕ್ಷ ಬಿಲ್ ಕ್ಲಿಂಟನ್ ಅವರ ಹೆಸರು ಕೂಡ ಉಲ್ಲೇಖಗೊಂಡಿದೆ. ಕ್ಲಿಂಟನ್ ಈ ಹಿಂದೆಯೇ ಎಪ್ಸ್ಟೀನ್ ತಮಗೆ ಗೊತ್ತು ಎಂದು ಒಪ್ಪಿಕೊಂಡಿದ್ದಾರೆ. ಆದರೆ ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ಭಾಗಿಯಾಗಿರೋದನ್ನ ನಿರಾಕರಿಸಿದ್ದಾರೆ. ಬಿಡುಗಡೆಯಾದ ಫೈಲ್ನಲ್ಲಿ ಅವರ ಮೇಲೆ ಯಾವುದೇ ಹೊಸ ಆರೋಪಗಳಿಲ್ಲ ಎನ್ನಲಾಗಿದೆ. ಇದೇ ಫೈಲ್ನಲ್ಲಿ ಬಿಲ್ ಗೇಟ್ಸ್ ಹೆಸರು ಕೂಡ ಕೇಳಿಬಂದಿದೆ. ಬಿಲ್ ಗೇಟ್ಸ್ ರಷ್ಯನ್ ಮಹಿಳೆಯರ ಜೊತೆ ಲೈಂಗಿಕ ಚಟುವಟಿಕೆಯಲ್ಲಿ ಭಾಗವಹಿಸಿ ಲೈಂಗಿಕವಾಗಿ ಹರಡುವ ಸೋಂಕಿಗೆ ತುತ್ತಾಗಿದ್ದರು. ಅಷ್ಟೇ ಅಲ್ಲದೆ ಪತ್ನಿ ಮೆಲಿಂಡಾಗೆ ಗುಪ್ತವಾಗಿ ಆಂಟಿಬಯೋಟಿಕ್ಸ್ ಕೊಡಲು ಎಪ್ಸ್ಟೀನ್ ಬಳಿ ಬಿಲ್ ಗೇಟ್ಸ್ ಸಲಹೆ ಕೇಳಿದ್ದರು ಎಂದು ಎಪ್ಸ್ಟೀನ್ ಇಮೇಲ್ನಲ್ಲಿ ಬರೆದುಕೊಂಡಿರುವ ವಿಷಯ ಈಗ ಬಯಲಾಗಿದೆ.
ಆದರೆ ಬಿಲ್ ಗೇಟ್ಸ್ ಈ ಆರೋಪಗಳನ್ನ ಸಾರಸಗಟಾಗಿ ನಿರಾಕರಿಸಿದ್ದಾರೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಎಪ್ಸ್ಟೀನ್ಗೆ ಅಪ್ರಾಪ್ತ ವಯಸ್ಸಿನ ಹುಡುಗಿಯರನ್ನ ಸಾಗಿಸಲು ಸಹಾಯ ಮಾಡಿದ ಆರೋಪದಲ್ಲಿ ಶಿಕ್ಷೆಗೊಳಗಾದ ಗಿಸ್ಲೇನ್ ಮ್ಯಾಕ್ಸ್ವೆಲ್ಗೆ ಸಂಬಂಧಿಸಿದ ತನಿಖಾ ದಾಖಲೆಗಳು ಮತ್ತು ಎಫ್ಬಿಐ ಮೆಮೊಗಳು ಕೂಡ ಈ ಫೈಲ್ಗಳಲ್ಲಿವೆ. ಮ್ಯಾಕ್ಸ್ವೆಲ್ ವಿಚಾರಣೆಗೆ ಮೊದಲು ಸಂತ್ರಸ್ತ ಹುಡುಗಿಯರೊಂದಿಗೆ ನಡೆಸಲಾದ ಸಂದರ್ಶನಗಳು ಸೇರಿವೆ. ಸಂತ್ರಸ್ತೆಯೊಬ್ಬರ ಹೇಳಿಕೆ ಕೂಡ ದಾಖಲಾಗಿದೆ. ಎಪ್ಸ್ಟೀನ್ ಮತ್ತು ಎಲಾನ್ ಮಸ್ಕ್ ನಡುವಿನ ಇಮೇಲ್ಗಳು ಈ ಫೈಲ್ಗಳಲ್ಲಿವೆ. ಎರಡು ಸಾವಿರದ ಹನ್ನೆರಡು ಹದಿಮೂರರ ಅವಧಿಯ ಪ್ರಯಾಣ ಮತ್ತು ಪ್ಲಾನ್ಗಳ ಕುರಿತು ಚರ್ಚೆಗಳ ಬಗ್ಗೆ ಇಮೇಲ್ಗಳಲ್ಲಿ ಉಲ್ಲೇಖವಿದೆ. ಮಸ್ಕ್ ಎಪ್ಸ್ಟೀನ್ ದ್ವೀಪಕ್ಕೆ ಪ್ರಯಾಣಿಸಿದ್ದಕ್ಕೆ ಯಾವುದೇ ಪುರಾವೆಗಳಿಲ್ಲ. ಮಸ್ಕ್ ಮೇಲೆ ಯಾವುದೇ ತಪ್ಪು ಆರೋಪ ಹೊರಿಸಲಾಗಿಲ್ಲ ಮತ್ತು ಎಪ್ಸ್ಟೀನ್ ಆಹ್ವಾನಗಳನ್ನು ನಿರಾಕರಿಸಿದ್ದೇನೆ ಎಂದು ಮಸ್ಕ್ ಈ ಹಿಂದೆ ಹೇಳಿದ್ದರು. ಈ ನಡುವೆ ಭಾರತದಲ್ಲಿ ಬಿಜೆಪಿ ಹಿರಿಯ ನಾಯಕ ಸುಬ್ರಹ್ಮಣ್ಯನ್ ಸ್ವಾಮಿ ಎಪ್ಸ್ಟೀನ್ ಫೈಲ್ ವಿಷಯ ಮತ್ತೆ ಎತ್ತಿದ್ದಾರೆ. ಆ ಫೈಲ್ನಲ್ಲಿ ಭಾರತದ ಸಚಿವರ ಹೆಸರುಗಳಿವೆಯೇ ಎಂದು ಮೋದಿ ಸರ್ಕಾರ ಸ್ಪಷ್ಟಪಡಿಸಬೇಕು ಎಂದು ಅವರು ಆಗ್ರಹಿಸಿದ್ದಾರೆ. ಒಟ್ಟಾರೆ ಎಪ್ಸ್ಟೀನ್ ಫೈಲ್ ಈಗ ಅಮೆರಿಕದ ಟ್ರಂಪ್ ಸರ್ಕಾರ, ಅಲ್ಲಿನ ಪ್ರಭಾವಿಗಳು ಮಾತ್ರವಲ್ಲ, ಭಾರತ ಸರ್ಕಾರಕ್ಕೂ ತಲೆನೋವಾಗಿ ಪರಿಣಮಿಸಿದೆ. ಈಗ ಹೊರಬಂದಿರೋದು ತೀರಾ ಕೆಲವು ಮಾಹಿತಿಗಳು ಮಾತ್ರ. ಮುಂದಿನ ದಿನಗಳಲ್ಲಿ ಇನ್ನೂ ಏನೆಲ್ಲ ಮಾಹಿತಿಗಳು ಹೊರಬರಲಿವೆ, ಯಾರದೆಲ್ಲ ಹೆಸರುಗಳು ಬಯಲಾಗಲಿವೆ, ಅದರ ಪರಿಣಾಮಗಳು ಏನಾಗಲಿವೆ ಎಂಬ ಕುತೂಹಲ ಇದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.